Bagalkot ತಾಲೂಕಿನ Mannikatti cross ಬಳಿ ಕೆಎಸ್ಆರ್ಟಿಸಿ ಬಸ್ ಅಪಘಾತವಾಗಿದ್ದು ಭಾರೀ ಅನಾಹುತ ತಪ್ಪಿದೆ. ಜನವರಿ 2 ಬೆಳಗ್ಗೆ 11 ಗಂಟೆ ಸಂದರ್ಭ ಮುದ್ದೇಬಿಹಾಳದಿಂದ ಬಾಗಲಕೋಟೆಗೆ ಆಗಮಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಎದುರಿಗೆ ಬಂದ ಟ್ಯಾಂಕರ್ ವಾಹನವನ್ನು ತಪ್ಪಿಸಲು ಹೋಗಿ ಮುಗುಚಿ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಬಸ್ಸಿನ ಒಳಗೆ ಸಿಲುಕಿದ ಪ್ರಯಾಣಿಕರು ಕಿಟಕಿಯ ಗಾಜುಗಳನ್ನು ಒಡೆದು ಹೊರಬಂದಿದ್ದು ನಾಲ್ಕೈದು ಜನರಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಸ್ಥಳಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಹಿಡ್ಕೋ ಅದನ್ನ ನೋಡಿ ಹಿಡ್ಕೋ.
ಸುರೇಶ ಏ ಬಂದನ್ನ?
ಏ ಬಂದಿಲ್ಲ ಬಂದಿಲ್ಲ, ಈ ಬಸ್ನಾಗ ಇದ್ದಂಗಿಲ್ಲ ಅಲ್ರಿ. ಇಲ್ಲ, ಈ ಬಸ್ನಾಗ ಇಲ್ಲ, ಇಲ್ಲ ಮುಂದಿನ ಬಸ್ನಾಗ ಹೋದಂಗ ಅದ.
ಹಂಗೆಲ್ಲ ಹಿಂದೆ ಬಂದು ಹೊಡೆದ ನಮ್ಗ ಅಡ್ಡ ಬಸ್ಸಿನ ಏನು ಫಾಲ್ಟ್ ಇಲ್ಲ.
ಹಾ ಏ ಕಡೆ ಬರ್ರಿ, ಕಡೆ ಬರ್ರಿ ಪ್ರವ್ಯಾ, ಈ ಕಡೆ ಬಸ್ ತಳ ಬೀಳ್ತ ಕಡೆ ಕಡೆ ಇದು ಮಾಡ್ತಾರ.